ಸಿದ್ದರಾಮಯ್ಯ ಅವರ ಬಲಗೈ ಬಂಟ ಸಚಿವ ರಾಜೀನಾಮೆ ಕೊಡ್ತಾರ, ಯಾರದು ಮತ್ತು ಯಾಕೆ? ಸಿಎಂ ಸಿದ್ದರಾಮಯ್ಯ ಆಪ್ತ ಮಂತ್ರಿ ರಾಜೀನಾಮೆ ಕೊಡ್ತೀನಿ ಅಂದಿದ್ಯಾಕೆ? ಸಿದ್ದು ನಿವಾಸದಲ್ಲೇ ರಿಸೈನ್ ಸೀನ್ ಅನ್ನ ಕ್ರಿಯೇಟ್ ಮಾಡಿದಂತಹ ಆ ಸಚಿವ ಯಾರು? ಮಿಡ್ ನೈಟ್ ನಲ್ಲೇ ಮಂತ್ರಿ ರಾಜೀನಾಮೆಯ ಹೈ ಡ್ರಾಮಾ ಹೆಂಗಿತ್ತು ಗೊತ್ತಾ? ಗುರುವಿಗೆ ರಾಜೀನಾಮೆ ಬೆದರಿಕೆ ಹಾಕಿದ್ದ ಆ ಮಂತ್ರಿ ಯಾರು? ಆ ಸಚಿವನ ಜಿದ್ದಿಗೆ ಸಿಎಂ ಸಿದ್ದರಾಮಯ್ಯನೇ ತಂಡ ಹೊಡೆದ್ರಂತೆ. ಸಿಎಂ ಸಿದ್ದರಾಮಯ್ಯ ಆಪ್ತ ಮಂತ್ರಿ ರಾಜೀನಾಮೆ ಪ್ರಹಸನ ನಡೆದಿದ್ದು ಯಾಕೆ? ಅಂತಹ ಸಿಚುವೇಶನ್ ಏನ್ ಬಂದಿತ್ತು ಮತ್ತು ಆ ಸಚಿವ ಯಾರು? ಒಂದೊಂದೇ ಒಂದೊಂದೇ ಅಂಶವನ್ನ ನಿಮ್ಮ ಗ್ಯಾರಂಟಿ ಎಕ್ಸ್ಕ್ಲೂಸಿವ್ ನಲ್ಲಿ ಹೇಳ್ತಾ ಹೋಗ್ತೀವಿ. ಗುರುವಿಗೆ ರಾಜೀನಾಮೆ ಬೆದರಿಕೆಯನ್ನ ಆ ಮಂತ್ರಿ ಹಾಕಿದಾರಂತೆ. ಮಿಡ್ ನೈಟ್ ಸ್ಟೋರಿ ಹೆಂಗಿತ್ತು ಗೊತ್ತಾ? ಆ ಸಚಿವನ ಹಠಕ್ಕೆ ಸಿದ್ದರಾಮಯ್ಯನೇ ತಂಡ ಹೊಡೆದ್ರಂತೆ. ಸಿಎಂ ಸಿದ್ದರಾಮಯ್ಯ ಆಪ್ತ ಮಂತ್ರಿ ರಾಜೀನಾಮೆಯ ಪ್ರಹಸನ ಹೇಗಿತ್ತು ಗೊತ್ತಾ ಮತ್ತು ಯಾಕೆ? ನೋಡ್ತಾ ಹೋಗೋಣ.
ಫೈನ್, ಒಂದು ಡಿಮ್ಯಾಂಡ್ ಅನ್ನ zameer ahmed Siddaramaiah ಅವರ ಮುಂದೆ ಇಡ್ತಾರೆ. ಅದೇನಪ್ಪಾ ಅಂದ್ರೆ, ಈ ವಕ್ಫ್ ಬೋರ್ಡ್ ಅಧ್ಯಕ್ಷ ಚುನಾವಣೆಯಲ್ಲಿ ಜಟಾಪಟಿ ನಡೀತಾ ಇದೆ, ಬಟ್ ನಾನ್ ಹೇಳದವ್ರನ್ನೇ ನೀವು ಪಟ್ಟಕ್ಕೇರಿಸ್ಬೇಕು, ತನ್ನ ಬೆಂಬಲಿಗರನ್ನ ಪಟ್ಟಕ್ಕೇರಿಸ್ಬೇಕು ಅಂತ zameer ahmed ಪಟ್ಟು ಹಿಡಿದು ಕೂತಿದ್ದಾರೆ. ಜಮೀರ್ ಬೆಂಬಲಿಗನಿಗೆ ಪಟ್ಟ ಕಟ್ಟಲ್ಲ ಅಂತ ಖರ್ಗೆ, ಎ ಐ ಸಿ ಸಿ ಅಧ್ಯಕ್ಷ ಖರ್ಗೆ ಕಡ್ಡಿ ತುಂಡು ಮಾಡ್ದಂಗೆ ಹೇಳಿದ್ದಾರೆ. ನನ್ನ ಆಪ್ತನಿಗೆ ಅಧ್ಯಕ್ಷಗಿರಿ ಕೊಡ್ಲಿಲ್ಲ ಅಂದ್ರೆ ನನ್ಗೂ ನನ್ನ ಸಚಿವ ಸ್ಥಾನ ಬೇಡ, ರಾಜೀನಾಮೆನೆ ಕೊಟ್ಬಿಡ್ತೀನಿ ಅಂತ ಸಿಎಂ ಮುಂದೆ ರಾಜೀನಾಮೆಯ ಬೆದರಿಕೆಯನ್ನ ಹಾಕಿದ್ದಾರೆ ಸಚಿವ ಜಮೀರ್ ಅನ್ನೋ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ವಕ್ಫ್ ಬೋರ್ಡ್ ಅಧ್ಯಕ್ಷ ಸ್ಥಾನಕ್ಕೆ ನಾನ್ ಹೇಳ್ದವ್ರನ್ನೇ ಸೇರಿಸ್ಬೇಕು, ನಾನ್ ಹೇಳ್ದವ್ರನ್ನೇ ಪಟ್ಟಕ್ಕೇರಿಸ್ಬೇಕು, ಬೇರೆ ಯಾರಾದ್ರೂ ಆದ್ರೆ ನನಗೆ ನನ್ನ ಸಚಿವ ಸ್ಥಾನವೂ ಬೇಡ ಅಂತ ಒಂದು ಡಿಮ್ಯಾಂಡ್ ಅನ್ನ ಇಟ್ರಂತೆ ಸಿದ್ದರಾಮಯ್ಯನ ಮುಂದೆ. ಬಟ್ ಇವೆಲ್ಲವೂ ಕೂಡ ಎ ಐ ಸಿ ಸಿ ಕಡೆಯಿಂದ ಬರಬೇಕಲ್ಲ. ಖರ್ಗೆ ಅವ್ರು ಹೇಳಿದ್ರಂತೆ ಕಡ್ಡಿ ತುಂಡಾದಂಗೆ, ನೋ ಚಾನ್ಸೇ ಇಲ್ಲ, ನೋ ವೇ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಹಾಗಾದ್ರೆ ರೇಸ್ನಲ್ಲಿ ಯಾರೆಲ್ಲ ಇದ್ದಾರೆ, ಆ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಲೀಡರ್ ಈ zameer ahmed. ಅದರ ಜೊತೆಗೆ ಜಮೀರ್ ಅವರು ಅಷ್ಟೊಂದು ಪಟ್ಟಾಗಿ ಕೇಳ್ತಾ ಇದ್ದಾರೆ, ಡಿಮ್ಯಾಂಡ್ ಇಡ್ತಾ ಇದ್ದಾರೆ, ಇಲ್ಲಾಂದ್ರೆ ನನಗೆ ನನಗೆ ಸಚಿವ ಸ್ಥಾನವೇ ಬೇಡ, ರಾಜೀನಾಮೆನೆ ಕೊಟ್ಬಿಡ್ತೀನಿ ಅಂದ್ರೂ ಕೂಡ ಖರ್ಗೆ ಅವ್ರು ಒಪ್ತಿಲ್ಲ ಅಂದ್ರೆ ಅಂತಹ ರೇಸ್ನಲ್ಲಿ ಯಾರೆಲ್ಲ ಇದ್ದಾರೆ ಅನ್ನುವಂಥದ್ದು ಪ್ರಶ್ನೆ ಒಂದು ಸಹಜವಾಗೇ ಕಾಡುತ್ತೆ. ಮೈಕ್ ಇಲ್ಲಿದೆ. ಜಮೀರ್ ರಾಜೀನಾಮೆ ಬೆದರಿಕೆಗೆ ಖರ್ಗೆ ಕ್ಯಾರೇನೆ ಅಂದಿಲ್ಲ. ಜಮೀರ್ ಆಪ್ತನಿಗೆ ಪಟ್ಟ ಕಟ್ಟೋಕೆ ಖರ್ಗೆ ಒಪ್ಪಿಲ್ಲ. ನಾಜೀರ್ ನಕ ನಾಜೀರ್ಗೆ ನಕಾರ ಅಥವಾ ಬೇಡ ಅಂದಿದ್ದಾರೆ. ವಕ್ಫ್ ಬೋರ್ಡ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ರು ಜಮೀರ್ ಆಪ್ತ. ಅನ್ವರ್ ಪಾಷಾ ನೇಮಕಕ್ಕೆ ಸಚಿವ zameer ahmed ಪಟ್ಟಿಡ್ದಾರಂತೆ. ಓಕೆ, ಅನ್ವರ್ ಪಾಷಾ ಎಂಬಂತಹ ವ್ಯಕ್ತಿಯನ್ನ ನೇಮಕ ಮಾಡಬೇಕು ಅಂತ ಜಮೀರ್ ಪಟ್ಟು ಹಿಡಿದಿದ್ದಾರೆ. ಬಟ್ ಅನ್ವರ್ ಪಾಷಾ ನೇಮಕಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಒಪ್ಪಿಗೆ ಕೊಟ್ಟಿಲ್ಲ, ವಿರೋಧಿಸಿದೆ. ಯಾವ ಕಾರಣಕ್ಕೂ ಈ ಅನ್ವರ್ ಪಾಷನನ್ನ ನೇಮಕ ಮಾಡಿಲ್ಲ, ಮಾಡಲ್ಲ ಅಂತ ಖರ್ಗೆ ಹೇಳಿದಾರಂತೆ. ಅನ್ವರ್ ಬದಲು ತಮ್ಮ ಆಪ್ತನ ಪರ ಖರ್ಗೆ ನಿಂತಿದ್ದಾರೆ ನಾಜೀರ್ ಅಂತ. ಖರ್ಗೆ ನಾಜೀರ್ ಪರವಾಗಿ, ಈ ಜಮೀರ್ ಅನ್ವರ್ ಪರವಾಗಿ. ಸೈಯದ್ ಶಾ ಅಲಿ ಉಲ್ ಹುಸೇನನಿಗೆ ನೇಮಕಕ್ಕೆ ಖರ್ಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ಕೈ ಹೈಕಮಾಂಡ್ ಮಾತಿಗೆ ಸಚಿವ ಜಮೀರ್ ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನೋ, ನಾನ್ ಹೇಳ್ದಂತವ್ರಿಗೆ ಪಟ್ಟ ಕಟ್ಬೇಕು ನೀವು, ಒಂದು ವೇಳೆ ಕಟ್ಲಿಲ್ಲ ಅನ್ಕೊಳ್ಳಿ ಅಂತ ಅಂದ್ರೆ ಆ ಸ್ಥಾನವನ್ನ ಸ್ಥಾನಕ್ಕೆ ಅವ್ರನ್ನ ಕೂರಿಸ್ಲಿಲ್ಲ ಅನ್ಕೊಳ್ಳಿ, ನನ್ಗೂ ಈ ಸಚಿವ ಸ್ಥಾನ ಬೇಡ, ನಾನು ಮುಲ್ಲಾ ಜಿಲ್ದಂಗೆ ರಾಜೀನಾಮೆ ಕೊಡ್ತೀನಿ ಅಂತ ಒಂದ್ ರೀತಿ ಬ್ಲಾಕ್ ಮೇಲ್ ಮಾಡೋಕ್ಕೂ ಕೂಡ ಬ್ಲಾಕ್ ಮೇಲ್ ತಂತ್ರಕ್ಕೆ ಮುಂದಾಗಿದ್ದಾರೆ. ಆ ಎಕ್ಸ್ಕ್ಲೂಸಿವ್ ಫೋಟೋ ನಿಮ್ಮ ಗ್ಯಾರಂಟಿ ಸ್ಕ್ರೀನ್ ಅಲ್ಲಿ ಗಮನಿಸ್ತಾ ಇದ್ರಿ. ಖರ್ಗೆ ಜೊತೆಗೆ ಜಮೀರ್ ಅವ್ರ ಪಕ್ಕದಲ್ಲಿರೋರೇ ಅನ್ವರ್ ಪಾಷಾ ಅಂತ ಕಾಣುತ್ತೆ. ವಕ್ಫ್ ಬೋರ್ಡ್ ಅಧ್ಯಕ್ಷರನ್ನಾಗಿ ಇವ್ರನ್ನೇ ಕೂರಿಸ್ಬೇಕು ಅಂತ ಬಹುಶಃ ಕರ್ಕೊಂಡು ಹೋಗಿರ್ಬೇಕು. Interesting very very interesting ಅಂಶವನ್ನ ನಿಮ್ಮ ಮುಂದೆ ತರ್ತಾ ಇದ್ವಿ ನಾವು. ಅನ್ವರ್ ಪಾಷಾ ಮತ್ತು ಸೈಯದ್ ಅಲಿಗೆ ಎರಡೂವರೆ ವರ್ಷ ಅಧಿಕಾರವನ್ನ ಹಂಚ್ಕೊಳ್ಳಿ ಅಂತ ಒಂದು ಸೂತ್ರವನ್ನ, ಒಂದು ಐಡಿಯಾವನ್ನ, ಒಂದು ಪ್ಲಾನ್ ಅನ್ನ ಸಿದ್ದರಾಮಯ್ಯ ಇಟ್ರಂತೆ. ಅಂದ್ರೆ ಪವರ್ ಶೇರಿಂಗ್ ಸೂತ್ರ ಇಲ್ಲಿ ತನಕ ಕೇಳ್ಕೊ ಬರ್ತಾ ಇದ್ವಲ್ಲ, ಸಿಎಂ ಸ್ಥಾನಕ್ಕೆ ಹಂಗಾಗ್ಬೋದು ಅಂತ, ಎರಡೂವರೆ ವರ್ಷ ಒಬ್ರು, ಇನ್ನೆರಡು ವರ್ಷ ಇನ್ನೊಬ್ರು ಅಂತ. ಆ ಸೂತ್ರವನ್ನ ಇಲ್ಲಿ ಪ್ರಸ್ತಾಪಿಸಿದರಂತೆ ಸಿಎಂ ಸಿದ್ದರಾಮಯ್ಯ. ಆತ ಎರಡು ವರ್ಷ ಕೂರ್ಲಿ, ಈತ ಎರಡು ವರ್ಷ ಮಾಡ್ಲಿ ಬಿಡಯ್ಯ ಅಂತ ಹೇಳಿದ್ರಂತೆ. ಬಟ್ ಸಿಎಂ ಪ್ರಸ್ತಾಪವನ್ನ ತಿರಸ್ಕರಿಸಿದ್ದಾರೆ ಎಐಸಿಸಿ ಅಧ್ಯಕ್ಷ ಖರ್ಗೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರು ಬೇಡ ಸುತಾರಾಮ್ ನಾಜೀರೇ ಇರಲಿ ಅಂತ ತಡರಾತ್ರಿ ಮೂರು ಗಂಟೆವರೆಗೂ ಕೂಡ ಸಂಧಾನ ಸಭೆ ನಡೆಸಿದ್ದಾರೆ. ಬಟ್ ಫೇಲ್ ಆಗಿದೆ. ಸಿಎಂ ಮನೆಯಿಂದ ಸಿಟ್ಟಿಂದಲೇ ಹೊರ ಹೋದ್ರಂತೆ ಜಮೀರ್. ಜಮೀರ್ ಸಿಟ್ಟಿಗೆ ಕ್ಯಾರೆ ಅಂದೆ ಆಪ್ತನಿಗೆ ಪಟ್ಟವನ್ನ ಕಟ್ಟಿದ್ದಾರೆ ಖರ್ಗೆ. ಇವತ್ತು ಬೆಳಗ್ಗೆ ವಕ್ಫ್ ಅಧ್ಯಕ್ಷರಾಗಿ ಖರ್ಗೆ ಆಪ್ತ ಆಯ್ಕೆ ಆಗಿ ಆಗಿ ಅಂದ್ರೆ ಆಯ್ಕೆ ಆಗಿದೆ. ವಕ್ಫ್ ಅಧ್ಯಕ್ಷರಾಗಿ ಸೈಯದುಲ್ ಹುಸೇನ್ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ನಾನೊಬ್ಬ ಸಚಿವ ಮತ್ತು ಆ ಸಮುದಾಯದ ಪ್ರಮುಖ ಲೀಡರ್ ನಾನು, ಮುಸ್ಲಿಂ ಸಮುದಾಯದ ಪ್ರಮುಖ ಲೀಡರ್ ನಾನು, ಸಿಎಂ ಸಿದ್ದರಾಮಯ್ಯ ಅವರ ಬಲಗೈ ಬಂಟ. ಬಟ್ ನಾನು ಹೇಳಿದ್ರು ಒಬ್ಬನನ್ನ ಆಯ್ಕೆ ಮಾಡಕ್ ಆಗ್ಲಿಲ್ವಲ್ಲ, ನನ್ನ ಇನ್ಫ್ಲೂಯೆನ್ಸ್ ಇಷ್ಟೇನಾ ಅಂತ ಒಂದು ಕಡೆ ಸಿಟ್ಟು ಕೋಪ, ಮತ್ತೊಂದು ಕಡೆ ಅಷ್ಟೊತ್ತು ಪಟ್ಟು ಹಿಡಿದು ಕೂತ್ರು ನಾನು ರಾಜೀನಾಮೆ ಕೊಡ್ತೀನಿ ಅಂದ್ರು ಕೂಡ ಇವ್ರಿಗೆ ಬೇಕಾದವ್ರನ್ನೇ ಆಯ್ಕೆ ಮಾಡ್ಬಿಟ್ರಲ್ಲ ಅಂತ ಸಿಟ್ಟಲ್ಲಿದ್ದಾರಂತೆ ಜಮೀರ್.
ಎಸ್, ಇದ್ರ ಬಗ್ಗೆ ಮೋರ್ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ವೀರೇಶ್ ದನಿ ನೀಡ್ತಾರೆ. ವೀರೇಶ, ಕೊನೆಗೂ ಕೂಡ ಖರ್ಗೆ ಅವರು ಕಡ್ಡಿ ತುಂಡಾದಂತ ಹೇಳಿದ್ದಾರೆ, ಇಲ್ಲ ನಾನು ಹೇಳ್ದವ್ರನ್ನೇ ಆಯ್ಕೆ ಮಾಡಬೇಕು ವಕ್ಫ್ ಬೋರ್ಡ್ ಅಧ್ಯಕ್ಷರನ್ನಾಗಿ ಅಂತ. ಸೊ ಮುಂದಕ್ಕೆ ಜಮೀರ್ ನಡೆ ಏನಾಗ್ಬೋದು ಇದರಲ್ಲಿ?
ವಿದ್ಯಾ, ನಿನ್ನೆ ರಾತ್ರಿ ಸಿಎಂ ಸಿದ್ದರಾಮಯ್ಯನವರ ಮನೆಯಲ್ಲಿ ವಿಶೇಷವಾದಂತಹ ಒಂದು ಸೀಕ್ರೆಟ್ ಸಭೆ ನಡೆದಿತ್ತು. ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ವಿಚಾರಕ್ಕೂ ಸಂಬಂಧಿಸಿದಂತೆ. ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಇದು ಸ್ವಾಯತ್ತ ಸಂಸ್ಥೆ, ಆದ್ರೆ ಈ ಸಂಸ್ಥೆಗೆ ಏನು ವಕ್ಫ್ ಮಂಡಳಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡುವ ವಿಚಾರದಲ್ಲೇ ನಿನ್ನೆ ಸಚಿವ zameer ahmed ಹಾಗೂ ರಾಜ್ಯಸಭಾ ಸದಸ್ಯ ನಾಸೀರ್ ಅಹ್ಮದ್ ಅವರ ಬೆಂಬಲಿಗರ ಮಧ್ಯೆ ನಡೆದಂತ ವಾಗ್ವಾದ ಅಂತ ಹೇಳ್ಬೋದು. zameer ahmed ಅವರ ಪಟ್ಟು ಏನಾಗಿತ್ತಂತಂದ್ರೆ, ನನ್ನ ಆಪ್ತ ಆಗಿರ್ತಕ್ಕಂಥ ಅನ್ವರ್ ಪಾಷಾ ಅವ್ರನ್ನ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗೆ ಆಯ್ಕೆ ಆಗ್ಬೇಕು ಅಂತ ಹೇಳಿ zameer ahmed ಅವರು ಪಟ್ಟಣ ಹಿಡ್ಕೊಂಡು ಕೂತಿದ್ರು. ಆದ್ರೆ zameer ahmed ಅವರ ಆಪ್ತ ಆಗಿರ್ತಕ್ಕಂಥ ಅನ್ವರ್ ಪಾಷಾ ಅವರ ಆಯ್ಕೆಗೆ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹ ವಿರೋಧವನ್ನ
ಓಕೆ ಫೈನ್ ಫೈ ಕೊನೆಗೂ ಕೂಡ ಅಧ್ಯಕ್ಷರ ಆಯ್ಕೆ ಆಗಿದೆ ವಕ್ಫ್ ಬೋರ್ಡ್ಗೆ, ಖರ್ಗೆ ಅವರ ಆಪ್ತನನ್ನೇ ಆಯ್ಕೆ ಮಾಡಿದ್ದಾರೆ. ಸೊ ಹಾಗಾದ್ರೆ ಜಮೀರ್ ಅವರ ಕೋಪ ತಾಪ ಎಲ್ಲಿ ತನಕ ಹೋಗಿ ನಿಂತ್ಕೊಳ್ಳುತ್ತೆ ಅಥವಾ ಸುಮ್ಮನಾಗ್ಬಿಡ್ತಾರ ಗೊತ್ತಿಲ್ಲ. ಸಿದ್ದರಾಮಯ್ಯ ಅವರ ಇನ್ಫ್ಲುಯೆನ್ಸ್ ತಗೊಂಡೋದ್ರು ಕೂಡ ಆಗಿಲ್ಲ. ರಾತ್ರಿ ಮಧ್ಯರಾತ್ರಿ ಮೂರ್ ಮೂರುವರೆ ತನಕ ಚರ್ಚೆ ಆದ್ರೂ ಕೂಡ ಖರ್ಗೆ ಅವರು ಇಲ್ಲ ನಾನು ಹೇಳ್ದವನೇ ಆಗ್ಬೇಕು ಅಂದ್ರಂತೆ. ಸಿದ್ದರಾಮಯ್ಯ ಒಂದು ಸೂತ್ರ ಕೂಡ ಇಟ್ಟಿದ್ದಾರೆ, ತನ್ನ ಬಂಟನಿಗೂ ಕೂಡ ಅಂದ್ರೆ ತನ್ನ ಆಪ್ತನಿಗೂ ಕೂಡ ಇಲ್ಲಿ ಮೋಸ ಆಗ್ಬಾರ್ದು, ಕೋಪ ಬರಬಾರ್ದು, ಆ ಮಗದೊಂದು ಕಡೆ ಖರ್ಗೆ ಅವ್ರು ಹೇಳ್ದವ್ರಿಗೂ ಆಗ್ಲಿ ಅಂತ ಪವರ್ ಶೇರಿಂಗ್ ಸೂತ್ರ, ಎರಡು ವರ್ಷ ಆತಾಗ್ಲಿ ಇನ್ನೆರಡು ವರ್ಷ ಇನ್ನೊಬ್ರಾಗ್ಲಿ ಅಂತ. ಬಟ್ ಖರ್ಗೆ ಅವ್ರು ಸುತಾರಾಮ್ ಒಪ್ಲೇ ಇಲ್ವಂತ. ಅದಕ್ಕೆ ಕೊನೆಗೂ ಕೂಡ ವಕ್ಫ್ ಬೋರ್ಡ್ ಅಧ್ಯಕ್ಷರಾಗಿ ಸೈಯದ್ ಉಲ್ ಹುಸೇನಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅಂದ್ರೆ ಖರ್ಗೆಯ ಆಪ್ತನನ್ನ ಆಯ್ಕೆ ಮಾಡಲಾಗಿದೆ, ವಕ್ಫ್ ಬೋರ್ಡ್ ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸಲಾಗಿದೆ. ಹಾಗಾದ್ರೆ ಪ್ರಶ್ನೆ, ಕುತೂಹಲ, ಜಮೀರ್ ಅವರ ನಡೆ ಏನಾಗಿರುತ್ತೆ? ಅವ್ರು ಹೇಳಿದಂತೆ ರಾಜೀನಾಮೆ ಪ್ರಹಸನವನ್ನ, ಅಂದ್ರೆ ರಾಜೀನಾಮೆ ಕೊಟ್ಟೇ ಬಿಡ್ತಾರ ಜಮೀರ್? ಇದು ಬಹಳ ಕುತೂಹಲ ಮೂಡಿಸ್ತಾ ಇದೆ, ಪ್ರಶ್ನೆಯನ್ನು ಕೂಡ ಹುಟ್ಟಾಕಿದೆ. ತಡರಾತ್ರಿವರೆಗೂ ಚರ್ಚೆಗಳಾದ್ರೂ ಕೂಡ ಜಮೀರ್ ಹೇಳಿದಂತೆ ಅಥವಾ ಜಮೀರ್ ಕೇಳಿದಂತೆ ಅವರ ಆಪ್ತನನ್ನ ವಕ್ಫ್ ಬೋರ್ಡ್ ಅಧ್ಯಕ್ಷರ ಸ್ಥಾನಕ್ಕೆ ಕೂರ್ಸಿಲ್ಲ. ಓಕೆ, ಈಗ ಕೊನೆಗೂ ಕೂಡ ವಕ್ಫ್ ಅಧ್ಯಕ್ಷರಾಗಿ ನಾಜೀರ್ ಹುಸೇನ್ ಈತನನ್ನ ಆಯ್ಕೆ ಮಾಡಲಾಗಿದೆ. ಖರ್ಗೆಯ ಆಪ್ತ ಇವರು. ಜಮೀರ್ ಕೊಟ್ಟಂತಹ ಆಯ್ಕೆಯನ್ನ ತಳ್ಳಿ ಹಾಕಿದ್ದಾರೆ ಖರ್ಗೆ ಅವರು. ಆ ಬೆಳಗ್ಗೆ ತಾನೇ ಆಯ್ಕೆಯಾಗಿದೆ. ಅಗೇನ್ ಸಂಪರ್ಕಕ್ಕೆ ನಮ್ಮ ಪ್ರತಿನಿಧಿ ವೀರೇಶ್ ದಾನಿ ಸಿಗ್ತಾರೆ. Veeresh, go ahead Veeresh.
ವಿದ್ಯಾ, ನಿನ್ನೆ ಸಿಎಂ ಸಿದ್ದರಾಮಯ್ಯನವರ ಮನೆಯಲ್ಲಿ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗೆ ಆಯ್ಕೆ ಮಾಡುವ ವಿಚಾರದಲ್ಲಿ ಒಂದು ಸೀಕ್ರೆಟ್ ಆದಂತ ಸಭೆ ನಡೆದಿತ್ತು. ಇಲ್ಲಿ ವಿಶೇಷವಾಗಿ ಸಚಿವ zameer ahmed ಅವರು ತನ್ನ ಆಪ್ತ ಆಗಿರ್ತಕ್ಕಂಥ ಅನ್ವರ್ ಪಾಷಾ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಹೇಳಿ ಹೈಕಮಾಂಡ್ ಮತ್ತು ಸಿಎಂ ಸಿದ್ದರಾಮಯ್ಯನವರ ಮೇಲೆ ಸಾಕಷ್ಟು ಒತ್ತಡವನ್ನು ಸಹ ಹಾಕಿದ್ರು. ಆದ್ರೆ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು zameer ahmed ಅವರ ಆಪ್ತ ಆಗಿರ್ತಕ್ಕಂಥ ಅನ್ವರ್ ಪಾಷಾ ಅವ್ರನ್ನ ಯಾವುದೇ ಕಾರಣಕ್ಕೂ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗೆ ಆಯ್ಕೆ ಮಾಡಲ್ಲ, ಅಲ್ಲಿ ಎಲ್ಲದಕ್ಕೂ ಸಹ ನಿಮ್ಮ ಬೆಂಬಲಿಗರೇ ಆಗ್ಬೇಕಾ ಅಂತ ಹೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅದರ ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆಪ್ತ ಆಗಿರ್ತಕ್ಕಂಥ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಅವರಿಗೆ ಪರಮಾಪ್ತರಾಗಿರ್ತಕ್ಕಂಥ ಸೈಯದ್ ಶಾ ಅಲ್ ಹುಸೇನ್ ಅವರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿ ನಾಸೀರ್ ಹುಸೇನ್ ಅವರು ಸಾಕಷ್ಟು ಪಟ್ಟನ್ನ ಹಿಡಿದುಕೊಂಡು ಕೂತಿದ್ರು. ಹೀಗಾಗಿ zameer ahmed ಅವರು ನಿನ್ನೆ ನಾನು ನನ್ನ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತೀನಿ, ನನ್ನ ಆಪ್ತ ಆಗಿರ್ತಕ್ಕಂಥ ಅನ್ವರ್ ಪಾಷಾ ಅವ್ರನ್ನೇ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗೆ ನೇಮಕ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಪಟ್ಟನ್ನ ಹಿಡಿದಿದ್ರು. ಈ ವೇಳೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗೆ ಮಾತನಾಡಿ zameer ahmed ಅವರು ರಾಜೀನಾಮೆಗೆ ಮುಂದಾಗ್ತಾ ಇದ್ದಾರೆ, ಹೀಗಾಗಿ ಕೊನೆಯ ಪಕ್ಷ ಅಧಿಕಾರ ಹಂಚಿಕೆ ಸೂತ್ರವನ್ನಾದರೂ ಮಾಡಿ ಅನ್ವರ್ ಪಾಷಾಗೆ ಎರಡೂವರೆ ವರ್ಷ ಮತ್ತು ಸೈಯದ್ ಶಾ ಅಲ್ ಹುಸೇನ್ ಅವ್ರಿಗೂ ಸಹ ಎರಡೂವರೆ ವರ್ಷದ ಅಧಿಕಾರವನ್ನ ಕೊಡೋಣ ಅಂತ ಹೇಳಿದ್ರು. ಆದ್ರೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಡ್ಡಿ ತುಂಡು ಮಾಡದಂತೆ zameer ahmed ಏನಾದ್ರೂ ಮಾಡ್ಕೊಳ್ಳಿ, ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಾದ್ರೆ ಕೊಡ್ಲಿ, ಇದು ಹೈಕಮಾಂಡ್ನ ನಿರ್ಧಾರ. ಹೀಗಾಗಿ ಅಲ್ಲಿ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಅವರ ಆಪ್ತ ಆಗಿರ್ತಕ್ಕಂಥ ಸೈಯದ್ ಅಲ್ ಹುಸೇನ್ ಅವರನ್ನೇ ಆಯ್ಕೆ ಮಾಡ್ತೀವಿ ಅಂತ ಹೇಳಿ ಕಡ್ಡಿ ತುಂಡಾದಂತ ನಿರ್ಧಾರವನ್ನ ತೆಗೆದು.
Veeresh, sorry for the interrupt, ಇದೀಗ ವಕ್ಫ್ ಬೋರ್ಡ್ ಅಧ್ಯಕ್ಷರಾಗಿ ನಾಜೀರ್ ಹುಸೇನ್ ಅಲ್ಲ, ನಾಜೀರ್ ಹುಸೇನ್ ಆಪ್ತನನ್ನ ಆಯ್ಕೆ ಮಾಡಿರೋದಾ?
ಹೌದು ಹೌದು ವಿದ್ಯಾ, ನಾಸೀರ್ ಹುಸೇನ್ ಅವರು ಎ I C C ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪರಮಾಪ್ತ ರಾಜ್ಯಸಭಾ ಸದಸ್ಯರು. ಇವರು ಬಳ್ಳಾರಿ ಭಾಗದವರೇ. ಹೀಗಾಗಿ ನಾಸೀರ್ ಹುಸೇನ್ ಅವರಿಗೆ ಬೇಡಿಕೆಗೆ ತಕ್ಕಂತೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದೀಗ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗೆ ಸೈಯದ್ ಅಲ್ ಹುಸೇನಿ ಅವರನ್ನ ಇದೀಗ ಆಯ್ಕೆ ಮಾಡಿರುವಂತದ್ದು. ಈ ವಿಚಾರವೇ ಇದೀಗ zameer ahmed ಅವರ ಕೋಪಕ್ಕೆ ಕಾರಣವಾಗಿರುವಂತದ್ದು. ಆದ್ರೆ zameer ahmed ಅವರು ನಿನ್ನೆ ಸಿಎಂ ಸಿದ್ದರಾಮಯ್ಯನವರ ಮನೆಯಲ್ಲಿದ್ದಂತ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಖಡಕ್ಕಾದಂತ ಸೂಚನೆಯನ್ನು ಕೊಟ್ಟ ಬಳಿಕ ಸಿಟ್ಟಿನಿಂದ ಹೊರಬಂದಿದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಅವರು ಯಾವ ರೀತಿಯಾಗಿ ತೀರ್ಮಾನವನ್ನು ಕೈಗೊಳ್ಳುತ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ವಿದ್ಯಾ.
ಓಕೆ, thank you ತಮ್ಮ ಡೀಟೇಲ್ಸ್ಗೆ. ವಿಚಾರ ಎಷ್ಟೇ, ವಕ್ಫ್ ಬೋರ್ಡ್ ಅಧ್ಯಕ್ಷರನ್ನಾಗಿ ಇದೀಗ ನಾಜೀರ್ ಹುಸೇನ್, ರಾಜ್ಯಸಭಾ ಸದಸ್ಯರಾಗಿರೋ ನಾಜೀರ್ ಹುಸೇನ್ ಅವರ ಆಪ್ತ ಸೈಯದ್ ಉಲ್ ಹುಸೇನಿ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ವಕ್ಫ್ ಬೋರ್ಡ್ ಅಧ್ಯಕ್ಷ ಸೈಯದ್ ಉಲ್ ಹುಸೇನಿ ಅವ್ರನ್ನ ಇದೀಗ ಕಾಂಪಿಟೇಷನ್ ಇದ್ದಿದ್ದು ಜಮೀರ್ ಆಪ್ತ ಅನ್ವರ್ ಪಾಷಾ ಮತ್ತು ಈ ಸೈಯದ್ ಉಲ್ ಹುಸೇನಿ ಅವರ ವಿಚಾರದಲ್ಲಿ ಫೈನಲಿ ಖರ್ಗೆ ಅವರ ಆಪ್ತರಾಗಿರೋ ರಾಜ್ಯಸಭಾ ಸದಸ್ಯ ನಾಜೀರ್ ಹುಸೇನ್ ಅವರ ಆಪ್ತ ಸೈಯದ್ ಉಲ್ ಹುಸೇನಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಪಟ್ಟು ಹಿಡಿದು ಕೂತಂತಹ ಜಮೀರಿಗೆ ಮುಂದಕ್ಕೆ ಏನು ಮಾಡ್ತಾರೆ, ರಾಜೀನಾಮೆ ಕೊಡ್ತಾರಾ ಅಥವಾ ಅವ್ರನ್ನ ತಣ್ಣಗಾಗಿಸುವ ಪ್ರಯತ್ನಗಳು ಕಾಂಗ್ರೆಸ್ ಪಕ್ಷದಲ್ಲಿ ಎಸ್ಪೆಷಲಿ ಸಿದ್ದರಾಮಯ್ಯ ಹೇಗ್ ಮಾಡ್ತಾರೆ ಅನ್ನುವಂಥದ್ದು ಕುತೂಹಲ.